ಹಾಂ.
ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಕ್ಕೆ ನಮಸ್ತೆ. ಇವತ್ತು ದಿನಾಂಕ 7/1/2025. ನಾವು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ಅಲ್ಲಿ ನಾವು ಈ SKDRDP ಸಂಸ್ಥೆಯ, ಅಂದರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಇದರಲ್ಲಿ ಆಗ್ತಾ ಇರುವ ಅಕ್ರಮ ಬಡ್ಡಿ ದಂಧೆಯ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ಆ ರಿಜಿಸ್ಟ್ರಾರ್ ಅವರಿಗೆ ಒಂದು ಮನವಿ ಮಾಡಲು, ಆ DSPಗೆ ಒಂದು ಮನವಿ ಮಾಡಲು ನಾವು ಇಲ್ಲಿ ಬಂದಿದ್ದೀವಿ. ಇಲ್ಲಿಯ ಸ್ಥಳೀಯ ಹೋರಾಟಗಾರರ ಕರೆದೀವಿ, ಇಲ್ಲಿ ಆಗಲೇಬೇಕು. ಇಲ್ಲೂ ಈ ಒಂದು ಬಡ್ಡಿ ದಂಧೆ ಅತ್ಯಂತ ಹೆಚ್ಚು ನಡೀತಾ ಇದೆ. ಅವರ ದಬ್ಬಾಳಿಕೆ, ದರೋಡೆ, ಹೆಣ್ಣು ಮಕ್ಕಳನ್ನು ಹೆಣ್ಣು ಮಕ್ಕಳ ಮಾನ ಹರಾಜು ಮಾಡ್ತಾ ಇರೋದು, ನೀವು ಸಾಯಿಸುವ ಕೆಲಸ ನಡೀತಾ ಇದೆ. ನೀವು ಬರಲೇಬೇಕು, ಇಲ್ಲಾರೆ ಈ ಊರಲ್ಲೂ ತುಂಬ ಜನ ಸಾಯಿಸ್ತಾರೆ ಅಂತ ಒಂದು ಉದ್ದೇಶ ಕರೆದು ನಾವು 100% ಬಂದೇ ಬರ್ತೀವಿ. ನಾವೆಲ್ಲ ಬರ್ತಾ ಇರೋದು, ನಮ್ಮನ್ನು ಕಳಿಸ್ತಾ ಇರೋದು ಏನೋ ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಆ ಸೌಜನ್ಯ ಶಕ್ತಿ ನಮ್ಮನ್ನೆಲ್ಲ ಕರ್ಕೊಂಡು ಬರ್ತಾ ಇರೋದು ಅಂತ ಹೇಳಿದ್ವಿ. ಅದರ ಪ್ರಕಾರ ನಾವು ಇಲ್ಲಿ ಬಂದಿದ್ದೀವಿ. ಒಂದೊಳ್ಳೆ ರೀತಿಯಲ್ಲಿ ರಿಜಿಸ್ಟರ್ಗೂ ಒಂದು ಮನವಿ ಮಾಡಿದ್ದೀವಿ, ಅಲ್ಲಿಂದ DYSPಗೂ ಒಂದು ಮನವಿ ಮಾಡಿದ್ದೀವಿ. ನೋಡಿ, ತನಿಖೆ ನಡೆಸಬೇಕು, ಇಲ್ಲೂ ಈ ಥರ ಆಗ್ತಾ ಇದೆ. ಅದಕ್ಕೋಸ್ಕರ ಇದು ಏನಿದೆ RBI ನಿಯಮ ಪ್ರಕಾರ ಕೊಡಲಿ, ಬೇಡ ಅಂತ ಹೇಳಲ್ಲ. ಇವರು ಯಾರು ದುಡ್ಡು ಕಟ್ಟುವವರು ಕಟ್ಟಲ್ಲ ಅಂತ ಹೇಳಲ್ಲ. ಅದು ಕಾನೂನು ಚೌಕಟ್ಟಲ್ಲಿ ನೀವು ಲೆಕ್ಕಾಚಾರ ಕೊಟ್ಟರೆ ನಾವು ಕಟ್ತೀವಿ ಅಂತ ಇವರು ಹೇಳ್ತಾರೆ. ಇಂಥ ಸಂದರ್ಭದಲ್ಲಿ ಈ SKDRDP ಅದರ ನಿರ್ದೇಶಕರ ಇನ್ನು ಯಾರೆಲ್ಲ ಸೇರಿ ಒಂದು 150ರಿಂದ 200 ಜನ ಹೆಣ್ಣು ಮಕ್ಕಳನ್ನು ಕರೆಸಿ ನಮ್ಮ ಮೇಲೆ ಹಲ್ಲೆ ಮಾಡಲು ಮುಂದಾಗಿದ್ದಾರೆ. ನಾನು ಈ ಮೂಲಕ ಹೇಳ್ತಾ ಇದ್ದೀನಿ SKDRP ಅಧ್ಯಕ್ಷರಿಗೆ, ನೋಡಿ, ನಮ್ಮ ಹೋರಾಟಗಾರರು ಯಾರಿಗಾದ್ರೂ ಏನಾದ್ರು ಒಂದಿಚ್ಚು ತೊಂದರೆ ಆದರೆ ಅದರ ನೇರ ಹೊಣೆಗಾರರು ಅದು ನೀವೇ ಆಗಿರ್ತೀರಾ. ಕರ್ನಾಟಕ ರಾಜ್ಯಾದ್ಯಂತ ನೀವು ಮಾಡ್ತಿರುವ ಅಕ್ರಮ ಬಡ್ಡಿ ದಂಧೆ ವಿಷಯ ತಿಳಿದಾಯಿತು. ಇನ್ನು ಅದನ್ನು ಮುಚ್ಚುವ ಕೆಲಸ ಮಾಡಿಸಬೇಡಿ. ನಿಮಗೇನಾದ್ರು ದೂರು ಕೊಡ್ಲಿಕ್ಕಿದ್ರೆ ನಾವು ಕೊಡೋ ರೀತಿಯಲ್ಲಿ ನಿಮಗೂ ಕೊಡ್ಬೋದು, ನಿಮಗೂ ಹೋರಾಟ ಮಾಡ್ಬೋದು. ಅದೊರತು ನಮ್ಮಂತರ ಮೇಲೆ ಹಲ್ಲೆ ಮಾಡಲಿಕ್ಕೆ ಬರಬೇಡಿ. ನಾವು ನಮಗೂ ಒಂದು ಇತಿಮಿತಿ ಇದೆ, ಯಾವುದಕ್ಕೂ ನೋಡ್ತಾ ಇರೋ ಇತಿಮಿತಿ ಇದೆ. ಆ ಇತಿಮಿತಿಯಲ್ಲಿ ನಿಂತಿದ್ದೀವಿ. ನಾವು ಅನ್ನನೇ ತಿಂತಾ ಇರೋದು, ನೀವು ಅನ್ನ ತಿಂತಾರೋ ನಾವು ಅನ್ನ ತಿಂತಾ ಇರೋದು. ಅದ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಏನಾದರೂ ಯಾರಿಗಾದರೂ ಅಟ್ಯಾಕ್ ಮಾಡೋದು ಮುಟ್ಟಿದರೆ ಎಲ್ಲೆಲ್ಲ ಬೆಂಕಿ ಆಗ್ತದೆ, ನೀವು ನೋಡ್ತಾ ಇರಿ. ಈ ಒಂದು ಎಚ್ಚರಿಕೆ ಗಂಟೆಯನ್ನು SKDRDP ಅಧ್ಯಕ್ಷ ನೇರವಾಗಿ ಕೊಡ್ತಾ ಇದ್ದೀನಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಈ ನಮ್ಮ ಸೌಜನ್ಯ ಪರ ಹೋರಾಟಗಾರರು ಬೆಳಗಾಂ ಟೀಮ್ನವರು ಇವತ್ತಿನ ದಿನ ಒಂದು ಮನವಿಯನ್ನು ಕೊಟ್ಟರು. ಈ ಮನವಿ ಕೊಟ್ಟದ್ದಕ್ಕೆ ಅವರು ಪೊಲೀಸರಲ್ಲಿ ಒಂದು ಆದೇಶನೂ ತೊಗೊಂಡಿದ್ರು ನಿನ್ನೆಯ ದಿನ ಸರ್ಕಲ್ ಇನ್ಸ್ಪೆಕ್ಟ್ರಲ್ಲಿ. ಇವತ್ತು ಮನವಿ ಕೊಡಲಿಕ್ಕೆ ನಮಗೆ ಟೈಮ್ ಕೊಟ್ಟಿದ್ದಾರೆ. ನಾವು ಯಾರ ವಿರುದ್ಧ ಮನವಿ ಕೊಡ್ತೀವೋ ಅವ್ರಿಗೂ ಇವತ್ತೇ ಮನವಿ ಕೊಡಲಿಕ್ಕೆ ಕೊಟ್ಟಿದ್ದಾರೆ. ಅವರೇನು ಆದೇಶ ತಗೊಂಡರೋ ಬಿಟ್ಟರೋ ನಮಗೆ ಗೊತ್ತಿಲ್ಲ. ಈಗ ನಮ್ಮ ತಂಡದವರು ಆನಂದು ಮತ್ತು ವಿನೋದು, ಮಂಜುನಾಥ್ ಅವರು ನಾವು ಸಾಯಂಕಾಲ ಹೋಗಿ ಪೊಲೀಸರನ್ನ ನಾವು ವಿಚಾರಿಸಿ ಅವರು ಕೊಟ್ಟಿಲ್ಲ ಅನ್ನಪ್ಪ ಅಂದ್ರೆ ಅವ್ರ ವಿರುದ್ಧ ನಾವು ಕೇಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ಭಾಳ ಜನ ಕರೆ ಕಳಿಸಿ ಅವ್ರನ್ನೆಲ್ಲ ನಮ್ಮನ್ನು ಅಟ್ಯಾಕ್ ಮಾಡಿಸಿದ್ರು. ಇವರು ನಿಜವಾಗ್ಲೂ ನಮಗೆ ದೇವ್ರ ರೂಪದಲ್ಲಿ ನಮ್ಮ ಹೋರಾಟಗಾರರು ನಮ್ಮನ್ನೆಲ್ಲ ಕಾಪಾಡಿದ್ದಾರೆ. ಕಾಪಾಡಿ ತಂದು ನಮ್ಮನ್ನು ಒಂದು ಸೇಫ್ಟಿ ಸ್ಥಳಕ್ಕೆ ಕಳಿಸ್ಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಮುಂದೆ ಯಾವುದೇ ಹೋರಾಟಗಾರರಿಗೆ ಏನಾದ್ರು ತೊಂದರೆ ಆದರೆ SKDRDP ಅಧ್ಯಕ್ಷರು ಹಾಗೂ CEO ಆದಂಥ ಅವರು CEOನು ಮತ್ತು ಅಧ್ಯಕ್ಷನು ಇಬ್ಬರೇ ನೇರ ಹೊಣೆ ಅಂತ ಹೇಳ್ತಾ ಈ ವಿಡಿಯೋ ಮೂಲಕ ಅವರಿಗೆ ಮನವಿಯನ್ನು, ಈ ವಿಷಯವನ್ನು ತಿಳಿಸ್ತಾ ಇದ್ದೇನೆ.